ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸ್ಪೆಷಲ್ ಆದಂಥ ಚಿಕನ್ ಸಾರು, ಕೋಳಿ ಸಾರು. ತುಂಬ ಬೆ ಡಿಫ್ರೆಂಟೇ ಆಗಿ ಇರುತ್ತಿದ್ದು, ತುಂಬ ಟೇಸ್ಟು ಹೌದು, ಮತ್ತು ಮಾಡಲಿಕ್ಕೂ ಅಷ್ಟೇ ತುಂಬ ಈಸಿ ಇದೆ. ಮತ್ತು ನಮ್ಮ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್, ಕಮೆಂಟ್, ಶೇರ್ ಕೂಡ. ಎಲ್ರಿಗೂ ನಮಸ್ಕಾರ. ಗರಂ ಮಸಾಲೆ ಚಿಕನಿಗಷ್ಟು ತುಂಬ ಮುಖದ ಮೇಲೆ ಹೊಡೆದಷ್ಟು ಹಾಕಬಾರ್ದು, ಸಾಕಷ್ಟು. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ, ಒಂದು ನಾಲ್ಕು ಸ್ಪೂನಷ್ಟು ಧನಿಯಾ ಕೊತ್ತಂಬರಿ ಇದೆ ನೋಡಿ ಅದು, ಒಂದು ಸ್ಪೂನ್ ಬಡೆ ಸೊಪ್ಪು ತಗೊಂಡಿದ್ದೀನಿ, ಒಂದು ಅರ್ಧ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ ನೋಡಿ. ಈಗ ಅದಕ್ಕೆ ಸ್ವಲ್ಪ ಒಂದು ಅರ್ಧ ತೆಂಗಿನ ಒಣ ಕೊಬ್ಬರಿ ಇರುತ್ತೆ ನೋಡಿ, ಅದನ್ನು ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಒಂದೆರಡು ಬೆಳ್ಳುಳ್ಳಿ ಬಿಡಿಸಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ ತಗೊಂಡಿದ್ದೀನಿ. ಚಿಕನ್ ಸಾರಿಗೆ ದಪ್ಪ ಬರುತ್ತೆ ಮತ್ತು ಟೇಸ್ಟ್ ಒಳ್ಳೆ ಕೊಡುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಿಗೆ ಮೆಣಸು, ಒಂದೆರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದೆರಡು ದೊಡ್ಡ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ಫ್ರೈ ಮಾಡ್ಕೊಳ್ಳೋ ಫಸ್ಟ್. ನೋಡಿ, ಫಸ್ಟ್ ಕೊಬ್ಬರಿ ಇದೆಲ್ಲ ತುರಿದಿಟ್ಕೊಂಡಿದ್ದು ಅದನ್ನು ಹಾಕ್ಕೊಳ್ತೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳು. ನೋಡಿ, ಲೈಟಾಗಿ ಕಲರ್ ಚೇಂಜ್ ಆಗುವಾಗ ಒಣಮೆಣಸು ಹಾಕ್ತಾಯಿದ್ದೀನಿ. ಬೇರೆ ಬೇರೆನೂ ಹುರ್ಕೊಳ್ಬೋದು, ಈ ಥರ ಹೊಟ್ಟೆ ಒಮ್ಮೆಲಿಗೆ ಅದ್ರ ಜೊತೆನೂ ಹುರ್ಕೊಳ್ಬೋದು. ನೋಡಿ, ಈಗ ಮೆಂತೆ ಹಾಕ್ತಾಯಿದ್ದೀನಿ, ಜೀರಿಗೆ ಎಲ್ಲ ಒಟ್ಟು ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಳು, ಗರಂ ಮಸಾಲೆ ಇದೆ ಅಲ್ಲ, ಧನಿಯಾ, ಬಡಸೊಪ್ಪು ಎಲ್ಲ ಒಟ್ಟು ಹಾಕ್ತಾಯಿದ್ದೀನಿ. ಎಲ್ಲ ಒಟ್ಟಿಗೆ ಫ್ರೈ ಆಗಲಿ. ಆವಾಗ ಕೊಬ್ಬರಿನೂ ಒಳ್ಳೆ ರೀತಿ ಫ್ರೈ ಆಗುತ್ತೆ. ಲೈಟಾಗಿ ಫ್ರೈ ಆಗುವಾಗಲೇ ಒಂದೊಂದೇ ಸಾಮಾನು ಹಾಕ್ತಾ ಬಂದರೆ ಒಳ್ಳೆ ರೀತಿ ಫ್ರೈ ಆಗುತ್ತೆ. ನೋಡಿ, ಈಗ ಹಸಿಮೆಣಸು ಹಾಕ್ತಾಯಿದ್ದೀನಿ. ಹಸಿಮೆಣಸು ಫ್ರೈ ಮಾಡಿದರೆ ಅದು ಒಂಥರ ತುಂಬ ಪರಿಮಳನೂ ಜಾಸ್ತಿ ಆಗುತ್ತೆ. ಫ್ರೈ ಮಾಡ್ಕೊಳ್ತೀವಿ ನೋಡಿ ಮಸಾ ಮಸಾಲೆಗೆ ನಾವು ತುಂಬ ಪರಿಮಳ ಇದು. ಈಗ ಶುಂಠಿ ಮತ್ತು ಬೆಳ್ಳುಳ್ಳಿ ಇದೆ ಅಲ್ಲ, ನಾನೇನು ಸಿಪ್ಪೆ ಬಿಡಿಸ್ಕೊಳ್ಳಿಲ್ಲ, ಹಾಗೆ ಇಡೀ ಇಡೀನೇ ಹಾಕ್ತಾಯಿದ್ದೀನಿ. ಈಗ ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಅದ್ರ ಜೊತೆನೇ ಫ್ರೈ ಮಾಡ್ಕೊಳ್ಳೋ. ಈರುಳ್ಳಿಯನ್ನು ಕೆಂಪಾಗಬೇಕಾಗಿಲ್ಲ, ಸ್ವಲ್ಪ ಬಾಡಿದರೆ ಸಾಕು, ಬೆಂದರೆ ಸಾಕು. ಈಗ ನೋಡಿ, ಅದಕ್ಕೆ ಕಟ್ ಮಾಡಿದ್ದು ಟೊಮೆಟೊನ ಹಾಕ್ಕೊಳ್ತೀನಿ. ಟೊಮೆಟೊನು ಒಳ್ಳೆ ರೀತಿ ಫ್ರೈ ಮಾಡ್ಕೊಳ್ಳೋ, ಬೇಯಬೇಕದು, ಅದು ಸ್ವಲ್ಪ ಮೆತ್ತಗಾಗಬೇಕು.
ಈಗ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಗೋಡಂಬಿ ತಗೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಇದೆಯಲ್ಲ, ಅದನ್ನು ಹಾಕ್ತೀನಿ. ನೋಡಿ, ಇದು ಈಗ ಸ್ವಲ್ಪ ಆರಲಿ. ಆರಿದ ಮೇಲೆ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು ಇದನ್ನು. ಇದು ಮಸಾಲೆ ಈ ಥರ ನುಣ್ಣಗೆ ರುಬ್ಬಿದ್ದೀನಿ, ತುಂಬ ನುಣ್ಣಗಾಗಿದೆ ಇದು. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದು ಮೂರು ಈರುಳ್ಳಿನ ಹಾಕ್ತಾಯಿದ್ದೀನಿ. ಇನ್ನು ದೊಡ್ಡದಾಗಿ ಕಟ್ ಮಾಡಲಿಲ್ಲ, ಹದವಾಗಿ ಕಟ್ ಮಾಡಿದ್ದೀನಿ. ಇದಕ್ಕೆ ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಚಿಕನ್ ಹಾಕ್ತೀನಿ. ಈರುಳ್ಳಿ ಏನು ಕೆಂಪಾಗಬೇಕಾಗಿಲ್ಲ. ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಇದನ್ನು ನೀರು ಹಾಕೋದಿಲ್ಲ, ಇದರಲ್ಲಿರೋ ನೀರು ಡ್ರೈ ಆಗೋ ತನಕ ಸ್ವಲ್ಪ ಬೇಯಿಸ್ತೀನಿ. ನೀರಿದೆ ಅಲ್ಲ ಇದರಲ್ಲಿ, ಅದು ಫುಲ್ ಡ್ರೈ ಆಗಿ ಮುಚ್ಚಿಟ್ಟು ಚಿಕನ್ ಪೂರ ನೀರು ಬಿಡಲಿ, ಆಮೇಲೆ ಮಸಾಲೆ ಹಾಕ್ತೀನಿ ಪೂರ್ತಿ. ಆವಾಗಲೇ ಬೆಂದು ಬಿಡುತ್ತೆ ಇದು. ನೋಡಿ, ಚಿಕನ್ ಬೆಂದಿದೆ, ನೀರೆಲ್ಲ ಡ್ರೈ ಆಗಿದೆ, ಈಗ ಬೆಂದಿದೆ ಇದು. ನೀರಲ್ಲೇ ಬೇಯುತ್ತೆ ಚಿಕನ್. ಈಗ ಇದಕ್ಕೆ ಮಸಾಲೆ ಹಾಕಿಬಿಡು. ಮಿಕ್ಸಿ ತೊಳೆದ ನೀರು ಹಾಕ್ತಾ ಇದ್ದೀನಿ. ಎಷ್ಟು ನೀರು ಬೇಕು ನೋಡಿ, ಆ ಅಂದಾಜಲ್ಲಿ ನೀರು ಹಾಕ್ಕೊಂಡ್ರೆ ಆಯ್ತು. ಒಳ್ಳೆ ರೀತಿ ಮಿಕ್ಸ್ ಮಾಡು. ನೋಡಿ, ಈ ಥರ ಇಷ್ಟು ದಪ್ಪ ಇಟ್ಟಿದ್ದೀನಿ. ನಿಮ್ಗೆ ಇದು ಯಾವುದಕ್ಕೂ ಆಗುತ್ತೆ, ರೊಟ್ಟಿಗೆ, ಇಡ್ಲಿ, ದೋಸೆ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ಆಗುತ್ತೆ. ಈ ಥರ ಸ್ವಲ್ಪ ಕುದೀಲಿ, ಇದು ಕುದಿ ಬರಲಿ ಒಳ್ಳೆ ರೀತಿ. ನೋಡಿ, ಒಳ್ಳೆ ರೀತಿ ಕುದೀತಾ ಇದೆ. ಸಾಕು ಇಷ್ಟು ಕುದ್ರೆ. ಮೇಲೆ ನೋಡಿ ಎಣ್ಣೆ ನಿಂತಿದೆ, ಇಷ್ಟು ಕುದ್ರೆ ಸಾಕು. ನೀವು ಒಣ ಕೊಬ್ಬರಿ ಹಾಕಿದರೆ ಇದೇ ಥರ ಬರುತ್ತೆ ಸಾರು.